ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್.
ಕಾಲೇಜ್ ಹುಡುಗರು ಎತ್ತ ಹೋದ್ರ ನಾ ಬರೇ ಶಿವನ್ ಮೂರ್ತಿ ಅಡ್ಡಾಡ್ತಾರ. ಈಗ ಏನ್ ಮಾಡುದು ಸರ? ಇಲ್ಲಿ ನಮ್ ಕಾಲೇಜ್ ಹುಡುಗರು ಏನಾರ ಬಂದಾರನ ರೀ?
ಏ ಬಂದಾರಿ, ಬಂದ್ ಬಾಳ ಆಗೈತ್ರಿ. ಕಾಲೇಜ್ ಹುಡುಗರು ಬಂದ ಬಂದ ಜೋಡಿ ಜೋಡಿನೂ ಬರ್ತಾರ್ರಿ.
ಏನ್ರಿ ಸರ, ಒಟ್ಟ ಕ್ಲಾಸಿಗೆ ಬರಂಗಿಲ್ರಿ ಬರೀ.
ಏನಿಲ್ರಿ, ನೀವು ರೂಲರ್ ಬಡಿ ಚಂದಾಗ ಆಡಿಸ್ಬೇಕ್ರಿ ಅವ್ರ ಹುಡುಗರ್ನ.
ಹಾ ರೀ ಸರ, ಇತ್ತಾಗ ಬರ್ತಾರ್ರಿ ಬರೀ ಅವ್ರ ಕ್ಲಾಸಿಗೆ ಒಂದ್ ಕುಂದ್ರಂಗಿಲ್ರಿ.
ಏ ಬರ್ತಾರ್ರಿ ಅವ್ರ. ಅವ್ರಿಗೆ ಈಗ ಮದ್ದಿನ ಕಾಲಿ ಕಾಲಿಲ್ರಿ. ಈಗ ಹುಡುಗರು ಹೇಳಿದ್ರಿ ಕೇಳಂಗಿಲ್ಲ, ಆಡಿಸ್ಬೇಕು ನೀವು ಮಾಸ್ತರ್ಗಳು ಚಂದಾಗ.
ಹಾ ರೀ ಹಾ ರೀ, ಅವ್ರ ನಷ್ಟ ಮಾಡ್ತೇನ್ರಿ ಸಲ ಬಡ್ಗಿ ತೊಂದ್ ಓಡ್ಯಾಡ್ಸಿ ಬಡ್ದಾಗ ಅಂತದ್ರಿ.
ನಡ್ರಿ, ನಾ ಮುಂದೆ ಜಾಸ್ತಿ ಕಲಿಕ್ ನಾನು ಬಡಿಗೆ ತೊಂದ್ರೆ ಜಾಸ್ತಿ
ಹಾ ಸರ್ ರೀ, ಹುಡುಗ್ಯಾರ್ನು ಬರ್ತಾರ ರೀ?
ಬರ್ತಾರ ಬರ್ತಾರ
ಏ ಅವ್ರು ಮತ್ ಮಾ ಬಾಳ್ ಮಂಡ್ ಮಾಡತ್ತಾರ್ರಿ ಅವ್ರು.
ಬಾಳ್ರಿ ಅವ್ರ ಚೋರಿ ಚಿಕ್ಕನ್ ಇದ್ದಂಗ ಅದಾರ.
ಹಾ ರೀ, ಇಲ್ಲಿ ಎಲ್ಲಾರ ಇದ್ರ ತೋರ್ಸ್ಬರ್ರಿ ಅವ್ರನ್ನಂತ, ಬಾರಿ ಮಜಾ ಮಾಡ್ಬೇಕ್ರಿ ಅವ್ರನ್ನ.
ನಡ್ರಿ ಒಳಗ್ ನೋಡೋಣ.
ನೋಡ್ರಿ ಎತ್ತ ಹೋಗ್ಯಾರ್ರಿ ಅವ್ರ. ಫೋಟೋ ಹೊಡ್ಕೊಂಡ್ ಅದೊಂದ್ ಕಲ್ತ್ ಬಿಟ್ಟಾರ ನೋಡ್ರಿ, ರೀಲ್ಸ್ ಮಾಡುದು ಫೋಟೋ ಹೊಡ್ಕೋದು ಒಟ್ರಿ.
ಮೊಬೈಲ್ ಯಾವಾಗ ಬಂತ ಅವಾಗಿಂದ ಚಾಲು ಆಗೈತ್ ನೋಡ್ರಿ ಅದು.
ಎಷ್ಟ್ ಮಾಡ್ತಾರ ನೋಡ್ರಿ ಅವ್ರು, ಏನ್ ಹೇಳಾಕ ಮತ್ತೆ ಎತ್ತ ಹೋಗ್ಯಾರ ನೋಡಮ್ ಬರ್ರಿ ಅವ್ರು.
ನಡ್ರಿ ಹೊರಗಟ್ ನೋಡ್ರಿ.
ಒಬ್ಬ ಗಿಡ್ಡ ಹುಡುಗ ಅದಾನ್ರಿ, ಅವ ಕೂಡ ಬಾಳ್ ಲಪಂಗ ಅದಾನ್ರಿ. ಉಷ್ಟು ಹುಡುಗರು ನಾವ ಕರ್ಕೊಂಡ್ ಬರ್ತಾನ ನೋಡ್ರಿ.
ನೋಡ್ರಿ, ಒಂದ್ ಹುಡಿ ಐತಿ, ಗಿಡ್ಡ ಹುಡುಗ ಅದಾನ, ಒಂದ್ ಬಿಳಿ ಹಂಗ್ಯಾವ ಅದಾನ. ಅವ್ರ ಮೂರು ಮಂದಿ ದಿನ ಶಿವಮೂರ್ತಿಗೆ ಬರ್ತಾರ್ರಿ.
ಏ ಏನ್ ತಿಂತ.
ನಾ ಬಂದ್ ಬಂದ ಬಂದ್ ಬಂದ ದಿನ ಮತ್ತೆ ನೀವು ಒಬ್ರು ತಳಕ್ ಹಾಕೊಂಡ್ ಬಿಟ್ಟಾರ್ರಿ. ತಳಕ್ ಹಾಕೊಂಡ್ ಬಂದ ಶಿವಮೂರ್ತಿಗೆ ಅಂತಂದ್ರ ಏನಂತ ಮಹಾ ಮಹಾ ಪುಣ್ಯದಂಗ ಆಗ್ಬಿಟ್ಟತ್ತ ಅವ್ರಿಗೆ.
ಹಾ ರೀ,
ಕಾಲೇಜ್ದಾಗ ಸಾಲಿ ಕಲಿತಾರೋ ಬಿಡ್ತಾರೋ ಗುರ್ತಾಗಲ್ತ ಅವ್ರದ್ದು ಒಂದ್ ಅರ್ಥ.
ನಮ್ ಕಾಲೇಜ್ ಅಷ್ಟ ಅಲ್ರಿ, ಬ್ಯಾರೆ ಕಾಲೇಜ್ ಹುಡುಗರ್ನು ಕರ್ಕೊಂಡ್ ಬರ್ತಾರ್ರಿ.
ಕರೆಕ್ಟ್ ರೀ, ನೀವು ಅಲ್ಲಿ ಬಿಗುತ್ತಾರ ಮಾಡ್ತಿರೋ ಏನಿಲ್ಲ ನಮ್ಗ್ ಗೊತ್ತಿಲ್ಲ, ನಿಮ್ಮನ್ನಂತೂ ತಪ್ಪಿಸ್ಕೆ ಸೊಟ್ಟ ಬರ್ತಾರೆ ಅವ್ರು. ಹಿಂದ್ ಮನೆ ದಾರಿ ಐತಿ, ಬಂದಾರ ಏರ್ ಕುಂದಿರ್ತಾರ ಇಲ್ಲಿ.
ಅದಕ್ಕಂತೇಳಿ ಇವತ್ತ ಅಲ್ಲಿದ್ದ ಕ್ಲಾಸ್ ಬಿಟ್ಟು ಬಂದನ್ರಿ ಇವತ್ತ. ಅವ್ರ ಏನ್ ಸಿಕ್ಬೇಕ್ ಮಕ್ಳ ಅವ್ರ, ಅವ್ರ ನೈಟ್ ಒಬ್ಬೊಬ್ರದವ್ರದ್ದು
ತಗೋರಿ, ಒಬ್ಬೊಬ್ಬರ ತಗೊಂಡ್ ಕ್ಯಾಶ್ ಪದ್ಧತಿ ಪಾಯಿಂಟ್ ಮ್ಯಾಗ ಒಬ್ಬೊಬ್ಬರನ್ನ ಎಳ್ಯಾಕೈತಿರಿ. ಹಂಗ ಆ ಗಿಡ್ಡನ್ನ ತಗೋಬೇಕ್ರಿ ಮತ್ತೆ ಫಸ್ಟ್ ಪಾಯಿಂಟ್ ಅವನ ಹಾಕಿನ ಕರ್ಕೊಂಬರವ್ರಿ.
ಅಷ್ಟ ಮಾಡ್ದನ್ರಿ. ಅವ್ನ್ ಗಿಡ್ಡ ಗಿಡ್ಡನ್ ಮಾತ್ರ ತೂರ್ಯಾಡ್ ಮ್ಯಾಕ್ ಕಳಿಸ್ತೇನ ನೋಡ್ರಿ.
ಆ ಬಿಳಿ ಹಂಗೆ ಅವಂತೂ ಅವ್ನ್ ತೂರ್ಯಾಡ್ಕೊಂಡು ಅವ್ನ ಹಿಂಬಲ್ ಪಿಟ್ನಿ ಐತೆ, ಅವ್ನ್ ಟಿಪ್ನಿ ಐತೆ. ಆ ಟಿಪ್ನಿ ತಗೊಂಡ ಹಿಂಬಲ್ ಬರ್ತಿರ್ತಾರ ಅವ್ರು.
ಹಾ ಅಷ್ಟ ಮಾಡೋಣ್ರಿ. ಇಲ್ಲಿ ಮ್ಯಾಗ ಏನಾರ ಹೋಗ್ಯಾರ ನಾ ನೋಡುನ್ ರೀ, ನೋಡುನ್ ಬರ್ರಿ ಅವ್ರ ಮತ್ತ ನಮ್ ಬರ್ರಿ ಅಟ್ಟ ನೋಡೇ ಬಿಡುನ್ ಬರ್ರಿ.
ಅಲ್ಲೇ ನೋಡ್ಬರ್ರಿ ಆ ಗಿಡ್ಡನ ಮಾತ್ರ ಸೈಲ್ ಬಿಡಕ್ ಹೋಗ್ಬೇಡಿ, ಗಿಡ್ಡನ ಮಾಡೋರ್ಗೆ ಆಟ.
ಹೌದ್ರಿ, ಎಲ್ಲಾ ಬಾಳ ಬಾಳ ಲಪಂಗ ಅದಾನ್ರಿ, ಉಡಾ ಬಾಳ್ರಿ.
ಒಂದ್ ಲಗ್ನಕ್ ಹೋದ್ರ ಒಂದ್ ಕುಂಬಳಕಾಯಿ ಕೊಟ್ಟು ಇಷ್ಟು ಮಂದಿ ಸಮಾಧಾನ ಮಾಡ್ಕೊಂಡ್ ಬಂದಾವ ಅಂತ ಹೇಳಿ ಗಿಡ್ಡಗೆ ಹೆಸರಿಟ್ಟಾರ ಅದನ್ನ.
ಹೌದ್ರಿ, ಅವ್ ಗಿಡ್ಡ
ಬೇಕಾ ಅವನ ಅನ್ಬೇಕ್ರಿ ನೀವು, ಅವನ ಪಾಯಿಂಟ್ ಅದಕ್ಕ.
ಇದ್ದಟ್ ಮೂರ್ ಬುದ್ಧಿ ಇದ್ದತ್ತ ಆರ್ ಬುದ್ಧಿ ಇರ್ತೈತ್ರಿ ಅವ್ರದ.
ಶಿವಮೂರ್ತೇಶ್ವರ ಅಂತಂದ್ರ ಅವ್ನ್ ಅವಂಗ ಗಾಂವ್ ಆಗ್ಬಿಟ್ಟತ್ರಿ ಅದು.
ಬಿಟ್ಯಾ?
ಓ
ಬಾಲ್ಯ ದೋಸ್ತ, ಇಲ್ಲೇ ಒಂದ್ ಸೆಲ್ಫಿ ಹೊಡ್ಕೊಂಡ್ ಬಾ.
ಏ ಹೊತ್ತಕೋ ಬಾಲ್ಯಪ್ಪ, ಆದ್ರೂ ನಮ್ ಹುಡುಗಿ ಕರ್ಕೊಂಡ್ ಬರ್ಬೇಕಿತ್ತು ಇವತ್ತ.
ಬಾ. ನಾ ಹೇಳಿದ್ದೆ ಕರ್ಕೊಂಡ್ ಬರೋನ್ಲೇ ಬ್ಯಾಡ, ಸರ್ ಗೀರ್ ಬೈತಾರಂತ ನೀನ ಬಿಟ್ಟಿಪ್ಪ.
ಯಪ್ಪ ಮಾಸ್ತರ್ ಬರ್ತಾನ ಅನ್ನೋದು ಒಂದ್ ಅಂಜಿಕೆ ಐತಿ ಯಪ್ಪ ನನಗ.
ಹೂಲೇ ದೋಸ್ತ, ಮೊನ್ನೆ ನೋಡಿ ಇಲ್ಲಪ್ಪ, ಅಲ್ಲಿ ನಾಷ್ಟಾ ಮಾಡಾಕತ್ತೀವಿ, ಬಂದ್ ಬಿಟ್ಟಪ್ಪ ಒಮ್ಮೆ.
ಆ ಮೈನ ಕಡ್ಡಿ ಬುರ್ಜನ್ ಜೋಡಿ ಆ ಪರ್ರಿಕ್ಯಾ ಕುಂತಿದ್ದಪ್ಪ, ಅದಕ್ಕ ಅಂಜಿಕ್ಯಾಟ ನಮ್ ಹುಡುಗಿ ಕರ್ಕೊಂಡ್ ಬರ್ಲಿಲ್ಲ ನಾ.
ಹ್ಞೂ ಹ್ಞೂಲೆಪ್ಪ, ಮತ್ತ ಸಿಕ್ಕಿವಿ ಅಂದ್ರ ಮತ್ತ ಆಕಿ ಅವ್ರ ಮನ್ಯಾಗ ಗೊತ್ತಾಗಿ ಬಡಿತಾರಲೆಪ್ಪ, ಬಾಳ ಬಡಿತಾರ.
ಏ ಫೋಟೋ ಹೊಡ್ಕೊಲಿಯಪ್ಪ ಒಂದೆರಡು ಮಾತ್ ನಮ್ ಹುಡುಗಿ ತೋರ್ಸಾಕ್ ಬರ್ತೈತಿ.
ಬಾ ಬಾ, ಫೋಟೋ ಹೊಡ್ಕೋ. ಏ ದೋಸ್ತ, ಮಸ್ತ್
ಹೌದು ನಮ್ ಹುಡುಗಿರ್ಬೇಕತ್ತಲೇ ಇಲ್ಲ ನನ್ ಮಗ್ಲ.
ಏ ಹುಡುಗಿದ್ಲ ಗಿಚ್ಚ ಫೋಟೋ ಬರ್ತಿದ್ದಿಲ್ಲ, ಮಸ್ತ್ ಆಕಿತ್ತಲ್ಲ.
ಏನ್ ಮಾಡುದು ಬಾಲ್ಯಪ್ಪ ಆಕಿ ತಗೊಂಡ.
ಬಾ ಮತ್ತ ಆತಾಗ ಎಲ್ರ ಹೋಗುನ್ ಬಾ ದೋಸ್ತ.
ಹಾ ಹಾ
ಸರ್ ಬಾಳ್ ಹುಡುಕ್ಯಾಡಕತ್ತಾರಂತ್ಲಿ ಎಲ್ಲಾ ಹುಡುಗಿಯಾರ ಹುಡುಗರು ಕಾಲೇಜ್ ಬಿಟ್ಟು ಬಿಟ್ಟ ಅಲ್ಲಿ ಶಿವನ್ ಮೂರ್ತಿ ಅಂತ ಬಂದ್ ನಾವ್ ತಿರ್ಗ್ಯಾಡಕತ್ ಬಿಟ್ಟಾರ ಎಲ್ಲಾರು.
ಆ ಹುಚ್ಚಡಿಸಿ ಮಗ ಏನ ಬರ್ಬೇಕ,
ಅಯ್ಯೋ ಅನ್ನತ ಆಕತಿಲ್ಲ,
ಅವನು ಬೆಟ್ಟಿ ಕ್ಯಾಟ್ ಲೇ ಹಡ್ಸಿ ಮಗ ಅನ್ ಕ್ಯಾಟ್ ಓಡಾಕ ಹಚ್ಬಿಡ್ನ.
ಓಡಾಕತ್ತಿ ಬಿಡು ನಾವ. ಒಟ್ಟ ಹಂಗ ಏನ್ ಅನ್ನದ ಬೇಡ. ಬಾ ಇನ್ನೊಂದ್ ಸೆಲ್ಫಿ ಹೊಡ್ಕೊಂಡ್ ಬಾ, ಇಲ್ಲಿ ಮಸ್ತ್ ಕ್ಲಿಯರ್ ಬರ್ತೈತಿ.
ಹೊಡಿ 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 ಅವನ ಅವನ ಹೊಡಿ.
ಹಾ ಬಾಲೆಪ್ಪ ಬಾ. ಬಿಟ್ಯಾ ಈ ನೋಡ್ಲೆ ಜಾನಪದ ಸಾಂಗ್ ಟ್ರೆಂಡಿಂಗ್ ಐತ್ಲೆ, ಇದನ್ನ ಒಂದ್ ವಿಡಿಯೋ ಮಾಡೋಣ ಬಾ.
ಏ ಆಗ್ತೈತ್ಲೆ ಮಾಡ್ಲಿ ಒಂದ.
ಮಾಡ್ಲ್ಯಾ?
ಹಾ
ಚಲೋ.
ನಮ್ ಪಕ್ಕ ತಿರುಗದು ನೋಡಿ ಕಟ್ಟಿಸಿ ಕಟ್ಟಿ ಪಲ್ಸರ.
ಎತ್ತ ಹೋಗ್ಯಾರ ಏನಾರಿ ಅವ್ರ?
ಏನಿಲ್ರಿ, ಇತ್ತಾಗ ಇಲ್ಲೇ ಸಂಧ್ಯಾಗ ಹೋಗಿರ್ಬೇಕ ಅವ್ರು. ನಮ್ ನೋಡಿ ಕೆಸ ಓಡಿರ್ತಿರ್ಬೇಕ್ರಿ ಅವ್ರು. ಇಲ್ಲೇ ಅದಾರ ನೋಡ್ರಿ, ಹೋಗೇ ಬಿಡ್ರಿ ನೀವು.
ಯಾರ ಇಲ್ಲೇ ಬಾಯ್ ಮಾಡತ್ತಾರ ನಿಂದ್ರ.
ಏ ಇಲ್ಲೇ ಬಾಯ್ ಮಾಡ್ತಾರ, ಇಲ್ಲೇ ಅದಾರ.
ಏ ಇಲ್ಲೇ ಹೊಂಟಾರ.
ಓಡ್ಲಿ ಉಟ್ಟೆ ಓಡ್ಲಿ ಓಡ್ಲಿ ಓಡ್ಲಿ
ಓಲಿ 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 ಮಾಸ್ತರ್ ಬಂದು ಓಲಿ.
ಏ ನಿಂದ್ರಲಿ ಇಲ್ಲಿ ಹುಡುಗರು, ಏ ನಿಂದ್ರಲಿ,
ಈ ಓಡ್ಲಿ ಓಡ್ಲಿ ಉಟ್ಟೆ ಓಡ್ಲಿ. ಅಯ್ಯೋ
ಅಯ್ಯೋ
ಏ ನಿಂದ್ರಲಿ ಹುಡುಗರು.
ಯಪ್ಪ ಕಾಲ.
ಬಿದ್ದೆ ಯವ್ವ ಕಾಲ.
ನನ್ನ ಕೈ ಸಿಗೋಲ್ಲ ಅಂತ ಮಾಡ್ರಿ ನಾನು. ನಿಂದ್ರಲಿ ಎಲ್ಲಿ ಹುಡುಗರು, ಏ ಎಲ್ಲಿ ಓಡ್ತೀನಿ ನಿಂದ್ರ.
ಸರ ಸರ ಸರ್ ತಪ್ಪಾಗೈತ್ರಿ ಸರ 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 ತಪ್ಪಾಗೈತ್ರಿ ಸರ,
ಎಲ್ರಿ ಸರ, ತಪ್ಪಾತ್ರಿ, ತಪ್ಪಾತ್ಗಿತ್ರಿ ಸರ, ತಪ್ಪಾಗೈತ್ರಿ ಸರ,
ಏ ನಿನಗ ಹೇಳ್ಯಾರ ಕೇಳೋದಿಲ್ಲ ನೀನು.
ಬಿಟ್ಟು ಬಿಡ್ರಿ ಸರ. ತಪ್ಪಾಗೈತ್ರಿ ಸರ, ಸರ ತಪ್ಪಾಗೈತ್ರಿ, ಬಿಟ್ಟು ಬಿಡ್ರಿ ಸರ. ಇನ್ನ ಮಾಡೋದಿಲ್ರಿ ಸರ.
ಏ ಗಿಡ್ಡ,
ಶಿವನ್ ಮೂರ್ತಿ ನೋಡಾಕ್ ಬಂದೀವ್ರಿ ಸರ.
ಸರ, ತಪ್ಪಾಗೈತ್ರಿ ಸರ, ತಪ್ಪಾಗೈತ್ರಿ ಸರ,
ಏ ಗಿಡ್ಡ, ನೀ ಅಂಕರು ಭಾಳ ಬಿರ್ಕಿದ ನಿಂದ್ರಲಿ.
ಏ ಉಡ್ಲಿ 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 ಉಡ್ಲಿ
ಸರ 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 ಬ್ಯಾಡ
ಏ ಮತ್ತೆ ಓಡ್ತಿಲ್ಲ
ಸರ ಸರ
ಸರ,
ನಿಂದ್ರಲಿ.
ಸರ ಇಲ್ಲ ರೀ ಸರ, ತಪ್ಪಾಗೈತ್ ಬಿಟ್ಟು
ತಪ್ಪಾಗೈತ್ರಿ ಸರ.
ಏ ನಿಂದ್ರಲಿ ಹುಡುಗರ,
ಬಿಡ್ರಿ ಸರ. ಇದೊಂದ್ ಸರ ತಪ್ಪಾಗೈತ್ ಬಿಟ್ಟು ಬಿಡ್ರಿ ಸರ, ಇನ್ನೂ ಮಾಡೋದಿಲ್ರಿ ಸರ.
ನಿನಗೆ ಹೇಳಿ ನಾನು ಆಗ ನೀನು ಓಡಾಡಬೇಡ ಅಂತೇಳಿ ಮತ್ತೆ ನನ್ನ ಮೀರ್ಸಾಕ ಓಡಾಡ್ತಿ.
ಹ್ಞೂ ಸರ್, ತಪ್ಪಾಗೈತ್ರಿ, ತಪ್ಪಾಗೈತ್ರಿ ಸರ.
ಏನು ತಪ್ಪಾಗೈತಿ?
ಸರ ಇಲ್ಲ ರೀ ಸರ, ಸರ ಸರ ಇಲ್ಲ ರೀ ಸರ.
ಮಾಡು ಹಲ್ಕ ಕೆಲಸ ಮಾಡ್ತೀರಿ, ಮತ್ತೀಗ ಇಷ್ಟು ನಾಟಕ ಮಾಡ್ತೀರಿ.
ಸರ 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 ಇಲ್ಲ ರೀ ಸರ, ತಪ್ಪಾಗೈತ್ರಿ ಸರ.
ಏನು ತಪ್ಪಾಗಿದ್ಲಿ ಹುಚ್ಕಂಡಿ?
ಸರ ಸರ ಸರ
ನಿಂದ್ರ ನೀನು.
ಸರ ಸರ ಇಲ್ಲ ರೀ ಸರ.
ನನಗೆ ಏನು ಹೇಳ್ತೀನಿ ನೀನು ಅನ್ನೋದೆಲ್ಲ ಗೊತ್ತೈತಿ.
ಹಾಂ ರೀ ಸರ್. ಸರ ಸರ ಅಲ್ಲಿ ಅದಾರ್ರಿ ಸರ, ಅಲ್ಲಿ ಹುಲ್ದಾಗ ಅದಾರ್ರಿ ಸರ, ಅಲ್ಲಿ
ಸರ ಬಗ್ರಿ
ಎಲ್ಲಿದಾರ ಅವ್ರ?
ಸರ.
ಸರ ಅಲ್ಲಿ ಡೆಕೊಂಡಲ್ಲ.
ಅವ್ರು
ಏ
ಸರ ಬಡಿ
ಹೇಳ್ತಿಲ್ಲ
ದೋಸ್ತ
ತಡ್ರಿ ಸರ.
ಹೇಳ್ತಿಲ್ಲ.
ದೋಸ್ತ ನಿಮ್ಮ ಹುಡುಗಿ ಫೋನ್ ಹಚ್ಚಾತಾಳಿ ದೋಸ್ತ.
ಯಾಕಿದೇನು ಮಾಡ್ತಿ ಇಡ್ಲಿಯಪ್ಪ ಫೋನ?
ದೋಸ್ತ ಹಚ್ಚಿಳ್ಳಿ ಹಚ್ಚಿಳ್ಳಿ ಕಟ್ ಮಾಡ್ಲ್ಯಾ
ಯಾ
ಏ ಬ್ಯಾಡ, ಕಟ್ ಮಾಡು ಕಟ್
ಕಟ್
ಮತ್ತೆ ನಿಮಗೂ ಹುಡುಗ್ಯಾರ ಅದಾರ?
ಮಾಡು
ದೋಸ್ತ. ಸರ ಸರ ತಪ್ಪಾಗೈತ್ರಿ ಸರ, ಇನ್ನೂ ಮಾಡೋದಿಲ್ಲ ಬಿಟ್ಟು ಬಿಡ್ರಿ ಸರ.
ಸರ. ತಪ್ಪಾಗೈತ್ರಿ ಸರ, ಇನ್ನೂ ಮಾಡೋದಿಲ್ರಿ.
ಏ ನಿಮ್ಮ ಏ ಏನು ಬಗ್ಗುದು?
ಬಗ್ರಿ ಸರ ಇಲ್ಲಿ
ನಾನು ಮಾಸ್ತರ್, ನಾನು ನೀನು ಬಾ ಈಗ ಹೇಳಿ ಹೇಳೀಗ ಹೇಳಿ.
ಸರ, ಬಗ್ರಿ ಸರ. ನಾವ್ ಯಾರು ನೋಡಿಲ್ರಿ ಸರ ನಾವ.
ಅಲ್ಲ ಹೇಳ್ತಿಲ್ಲ, ಜಾಡ್
ಸರ
ಇಲ್ರಿ ಸರ, ಇಲ್ರಿ ಸರ.
ಸೋಜೆ ಅಂದೆ. ಹೇಳ ಹೇಳ ಹೇಳಲೇ, ಜಾಡ್ ಸೋಜೆ ಅಂದೆ.
ಸರ ಕರೆನ ರೀ ಸರ, ಯಾರನ್ನೂ ನೋಡೇ ಇಲ್ರಿ ಸರ ನಾವು ಸರ.
ನಮ್ಮ ಅಲ್ಲಿ ಒಳ್ಳೆ ಅದಾರಿ ಸರ.
ಅಲ್ಲಿ ಹುಲ್ದಾಗ ಸರ, ಅಲ್ಲಿ ಮ್ಯಾಗ ಇದ್ರಂತೆ ಕದಾರಿ ಸರ.
ಇಲ್ರಿ ಸರ, ಕೈ ಬಿಡ್ರಿ ಸರ.
ಬಾ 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 ಇಲ್ಲಿ ಹೇಳ ಬಾ ಇಲ್ಲಿ. ಅಲ್ಲ ಮತ್ತು
ಸರ ಇಲ್ಲ ರೀ ಸರ, ನಾವ್ ಇನ್ನೂ ಮಾಡೋದಿಲ್ರಿ ಸರ,
ಸರ ಇನ್ನೂ ಮಾಡೋದಿಲ್ರಿ ಸರ.
ಇಂತಾಗಿದ್ವಿ ಮಾಡಾಕತ್ತೀರಿ ಅಲ್ಲಿ.
ತಪ್ಪಾಗೈತ್ರಿ ಸರ. ದಿನಾ ಸಾಲಿಗೆ ಬರ್ತೀವಲ್ರಿ ಸರ.
ನಡ್ರಿಲೆ ಮಕ್ಕಳಲ್ಲಿ ನಡ್ರಿ. ಏ ಮತ್ತೆ
ಏ ಉಡ್ಲಿ ಉಡ್ಲಿ ಓಡ್ಲಿ
ಓಲಿ ಓಲಿ
ಓಡಾಕತ್ತ
ಓಡ್ಲಿ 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 ಇವ್ ಬರ್ತಾನ್ಲೆ ಓಡ್ಲಿ
ಓಲಿ ಮಾಸ್ತರ್ ಬಂದ್ಲಿ, ಓಡ್ಲಿ ಓಡ್ಲಿ.
ಮತ್ತೆ ಓಡ ನಿಂದ್ರಲಿ. ಏ ಏ ನಿಂದ್ರಲೇ.
ಸರ. ಸರ ಇಲ್ಲ ರೀ ಸರ.
ಏ
ಸರ
ಟಾಟಾರಿ ಸರ, ಟಾಟಾರಿ ಸರ.
ಏ ನಿಂದ್ರಲೇ, ಗೊತ್ತೈತಿ ನಿನಗೆ.
ಸರ ಟಾಟಾ ರೀ ಸರ, ಸರ ಟಾಟಾ ರೀ. ಹಾ ಯಪ್ಪ ತಪ್ಪಿಸ್ಕೊಂಡ್ ಬಂದಿವ್ಲೇ.
ಯಪ್ಪ ತಪ್ಪ. ಓ ಮಾಸ್ತರ್ ಇಲ್ಲಿ ಅದಾನ್ಲಿ.
ಯಾಕ್ಲೇ ಬಿಟ್ಟ ಏನಾತ?
ಮಾಸ್ತರ ಮುಂದ ನಿಂತಾನ್ಲಿ.
ಅಯ್ಯೋ ಹೆಂಗ್ ಮಾಡೋದ್ಲೇ ಈಗ ಬಿಟ್ಟ್ಯಾ?
ಸುಮ್ಮ ಹೋಗಿ ಅವನಂತ್ಯಕ ನಿಂತ್ ಬಿಡುಂಬಾ.
ಹಾ ಏ ವಿಟ್ಯ, ಈಗ ಸುಮ್ಮ ಅವ್ನ ಕೈಯಾಗ ಸಿಕ್ ಬಿಡುನ್ಲಿ ಅಪ್ಪ, ಮತ್ತ ಪೇಪರಿಗೆ ಅಷ್ಟ ಕುಂದ್ರುನು. ಇನ್ನ ನಾಳೆಗ್ ಸಾಲಿಗೆ ಬರೋದ್ ಬೇಡ, ಬಿಟ್ಟು ಬಿಡು ನಾವಿನ್ ಸಾಲಿ.
ಆಟ ಮಾಡು. ಹ್ಞೂ, ಆಟ ಮಾಡು ಬಾಲಿಯಪ್ಪ.
ಬಾ ಬಾ, ಬಡ ಬಡ ಅವನಂತ್ಯಕ್ ಹೋಗಿ ಸಿಕ್ ಬಿಡುನು, ಮತ್ತ ನಾಳೆಗೆ ಮತ್ ಬಡಿತಾನ್ಲಿ ಅವ.
ಹ್ಞೂ ಬಾಲಿಯಪ್ಪ, ಅಷ್ಟೇ ಹೋಗೋಣ.
ಬಾ ಬಾ, ಒಂದ್ ನೈಂಟಿ ಕೊಡಿಸಿ.
ಸರ ನಮಸ್ತೆ ರೀ.
ನಮಸ್ಕಾರ ರೀ ಸರ್.
ಸರ ಏನೋ ಮಾಡುದಿಲ್ರಿ ಸರ, ಸರ ತಪ್ಪಾತ್ರಿ ಸರ.
ಸರ ತಪ್ಪಾಗೈತ್ರಿ ಸರ.
ಗೊತ್ತೈತಿ ಬರ್ಲಿ ಮಕ್ಕಳ, ನೀವು ಏಟ್ ಅದಿರ ಅನ್ನೋದು ನನಗೆಲ್ಲ ಗೊತ್ತೈತಿ. ಬರ್ರಿ ಬರ್ರಿ, ನನಗೆಲ್ಲ ಗೊತ್ತೈತಿ ಬರ್ಲಿ.
ಸರ ನಿಮ್ಗ ಒಂದ್ ನೈಂಟಿ ಹೇಳ್ಬಿಡ್ತೀವ್ರಿ ಸರ, ತಿರುಮಲ ಬಾರ್ದಾಗ್ರಿ ಸರ. ಸುಮ್ರಿ ಸರ, ಬಿಟ್ಟು ಬಿಡ್ರಿ ಸರ ನಮ್ಗ.
ಇನ್ನೇಮ್ ಏನು ಮಾಡ್ರಿ ಸರ, ಎಲ್ಲ ಹೇಳ್ತೀವ್ರಿ ಸರ.
ಏ ಹೇಳಿಕಂತ ಬರ್ಲಿ, ನನಗೂ ಅರ್ಥ ಆಕತ್ ನಿಮ್ಮ ಕಷ್ಟ. ಬರ್ರಿ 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 ಬರ್ರಿ.
ಸರ ಒಂದ್ ಚಾಯ್ಸ್ ಬೇಕ್ರಿ, ಫುಲ್ ಬಾಟ್ಲಿ ಬೇಕ್ರಿ ಸರ.
ಏ ಕೊಡಿಸ್ತಿರ್ಲಿ ಗ್ಯಾರಂಟಿ ಹೇಳಿ ನನಗೆ ಅಷ್ಟ ನನಗೆ.
ಏ ಫುಲ್ ಗ್ಯಾರಂಟಿ ರೀ ಸರ. ಸರ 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 ಫುಲ್
ಸರ ಫುಲ್ಲ ಕೊಡಿಸ್ತೀವ್ರಿ ಸರ.
ಹಾಂ, ಹಿಂಗೆ ಹಿಂಗೆ ಬೇಕು ನಮ್ಮ ಹುಡುಗರು ಅಂದ್ರೆ.
ಕೊಡಿಸ್ತೀರಿ ಸರ.
ಬರ್ಲಿ ನಡ್ರಿ ಹೋಗು ನಿನ್ನ.
ಸರ ಬರ್ರಿ ಸರ, ಅಲ್ಲಿ ಇದ್ರಾಗ ಕುಂತಾರ್ರಿ ಸರ ಅಲ್ಲಿ.
ಎಲ್ಲದಾರ ಅವ್ರ?
ಸರ ಅಲ್ಲಿ ಇದ್ರಾಗ ಕುಂತಾರ ಬರ್ರಿ, ಅಲ್ಲಿ ಜೋಕಾಲಿ ಎತ್ತಿ ಆಡಾಕತ್ತಿರ್ತಾರ್ರಿ, ಹುಡುಗ್ಯಾರ ಜೋಡಿ ಕುಂತಿರ್ತಾರ್ರಿ ಸರ.
ಆ ಮಕ್ಕಳನ್ನ ಹಿಡ್ಕೊಂಡ್ ಬರ್ರಿ ಮೊದಲ.
ಬರ್ರಿ ಸರ, ಹೋಗುನ್ ಬರ್ರಿ ಸರ ಅಲ್ಲಿ.
ಏ ಗ್ಯಾರಂಟಿ ಕೊಡಿಸ್ತಿರಲ್ಲ ಮತ್ತೆ ಕರೆ ಹೇಳ್ರಿ ನನಗೆ.
ಹಾ ಸರ, ಒಂದ್ ಚಾಯ್ಸ ಕೊಡಿಸಿ ಬಿಡ್ತೀವ್ರಿ ಸರ ನಿಮ್ಗ.
ಹಾಂ, ಅದಕ್ಕೆ ನಾನು ಅದ ನಂಬಿಕೆ ಮ್ಯಾಗ ನಿಮ್ಮ ನಂಬಿಕೆ ಇಟ್ಟು ಬರಾತನಿ. ನಡ್ರಿ ನಡ್ರಿ ಹೋಗೋಣ ನಡ್ರಿ.
ಸರ ಅಟ್ ನಂಬಿಕೆ ಇಲ್ಲ ರೀ ಸರ, ನಮ್ಮ ಮ್ಯಾಗ ಫುಲ್ ಬಾಟ್ಲಿನ ಕೊಡಿಸ್ತೇವ್ರಿ ನಾ ನಿಮ್ಗ.
ನನಗೆ ಗೊ ನನಗೆ ಗೊತ್ತಿದ್ಲಿ ನೀವು ಹೆಂಗೆ ಅದಿರ ಅನ್ನೋದು.
ಸರ ನಿಮಗಂತೂ ಫುಲ್ಲ ಬಾಟ್ಲಿನ ಕೊಡಿಸ್ತೀವ್ರಿ ಸರ, ಬರ್ರಿ ಸರ.
ನಡ್ರಿ ನಡ್ರಿ ಹೋಗೋಣ ನಡ್ರಿ ನಡ್ರಿ ಹೋಗೋಣ. ನೀನು ಬಾ, ನೀವು ಭಾಳ ಶಾನೆ ಅದಿ ನೋಡ್ಲಿ ಹುಡುಗ, ನೀನು ನಿನ್ನಂತಾರ ಇರ್ಬೇಕು ಒಟ್ಟು ಹುಡುಗರು ಇದ್ರ.
ಹ್ಞೂ ರೀ ಸರ.
ಹಾಂ, ನೀ ನಮ್ಮ ಕ್ಲಾಸಿಗೆ ಟಾಪರ್ ನೋಡ್ಲಿ.
ಹಾಂ ರೀ ಸರ, ಚಲೋ ಆತ್ರಿ ಸರ ನನಗಂತ್ರು ರೀ. ಸರ ನಾ ದಿನ ಸಾಲಿಗೆ ಬರ್ತೀನಿ ರೀ ಇನ್ನ.
ಹಾಂ, ಬರಲಿ ಹೋಗೋಣ ನಡ್ರಿ ಇನ್ನ.
ಹಾಂ ರೀ ಸರ್.
ಏ ಮ್ಯಾಕ್ ಹಿಂದೆ ಉಳದಲ್ಲಿ
ಸರ ಸರ ಬರ್ತಾನೆ ತಡ್ರಿ ಸರ್.
ಆತು ಬಾ, ನಾವು ಹೋಗೋಣ ನಿನ್ನ. ನೀ ಭಾಳ ಶಾನೆ ನೋಡ್ಲಿ ಅಂತ ನನಗೆ ಮೊದ್ಲ ಗೊತ್ತಿತ್ತ.
ಲೇ ಅಲೋ ಮಜ್ಜಿಗೆ ಲೇ ಸೋರ ಹುಡ್ಕ್ಯಾಡತ್ತಾರ್ಲೇ, ನೀನ್ ದೌಡ್ ಹೋಲೇ ನಿಮ್ ಹುಡ್ಗಿ ಕರ್ಕೊಂಡ, ಇಲ್ಲ ಅಂದ್ರ ನೀನು ಹುಡುಕಿ ಸಾವ್ ಹೊಳಿತಾರ್ಲೇ. ನಲ್ಲಿ ಸರ್ ದೌಡ್ ಬರಾಕತ್ತಾರ್ಲೇ ಸೋರ್ದಲ್ಲಿ ನಿಮ್ ಹುಡುಗಿ ಕರ್ಕೊಂಡ ಬರಾಕತ್ತಾರ. ಸರ ಬನ್ರಿ ಸರ್, ಸರ್ ಬನ್ರಿ
ಏ ಏನು ಮಾಡಾಕತ್ತಿಲ್ಲ ಹಿಂದೆ ಉಳ್ಕೊಂಡ ಬಾ ಹೋಗುನು.
ಸರ. ನಮ್ಮ ಹುಡುಗಿ ಫೋನ್ ಹಚ್ಚಿಲ್ರಿ ಸರ, ಅದಕ್ಕೆ ಹಿಂದ್ ಉಳಿದ್ನ್ರಿ
ಹಾ ಇಡ್ಸಿಕಂಡ.
ಏ ಹಲೋ ಇರ ಬಾಲೆ ದೋಸ್ತ, ಹೋಗ ಬಡ ಬಡ ಓಡ್ ಮನಿಗೆ ಹೋಗ್ಲಿ, ಸರ್ ಬಂದಾರ್ಲೇ ದೋಸ್ತ, ಹೋಗ್ ಹೋಗ್ ಹೋಗ, ನಾ ಈಗ ಹಚ್ತೇನೆ ಮತ್ ನಿನಗ. ಹೋಗ್ ಹೋಗ್ ಹೋಗ.
ಏ ಬಾಲಿ, ನೀನು ಅಲ್ಲೇ ಹಿಂದೆ ಉಳ್ದಿಲ್ಲ, ಏನೋ ಕಿತ್ವಿ ಮಾಡಾತ್ರಿ ನೀವು.
ಇಲ್ಲ ರೀ ಸರ, ನಮ್ಮ ದೋಸ್ತ ಫೋನ್ ಹಚ್ಚಿದ್ರಿ ಸರ್, ಹಂಗಾರಿ ಸರ್.
ಗೊತ್ತಾಗೈತ್ಲೆ ನನಗೆ, ಏನೋ ಕಿತ್ವಿ ಮಾಡ್ಬೋದು ಅನ್ಸಾದತ್ ನೀವು.
ಇಲ್ರಿ ಸರ, ಬರ್ರಿ, ನಿಮ್ಗೆಲ್ಲ ಅಲ್ಲೆಲ್ಲ ತೋರಿಸ್ತೀವಿ ಬರ್ರಿ ಸರ, ನಾವು ಹೋಗುನ್ ಬ
ಹ್ಞೂ ಆತು ಬಂದು ತಿಂದ್ರಲ್ಲಿ ಒಂದಿಟ.
ಹಾ ರೀ ಸರ.
ಅಲ್ಲ ರೀ ಸರ, ಇಲ್ಲೇ ಬರಾತೀನ್ರಿ, ಬ್ಯಾಂಕಿಗೆ ಬರಾತೀನ್ರಿ. ಬ್ಯಾಂಕಿಗೆ ಬಂದಿನ್ರಿ, ಕೆಲ್ಸ ಇತ್ರಿ ಬರಾತೇನ್ರಿ. ಇಲ್ಲೇ ಅಟ ಹಂಗ ಅಟ್ ಕೆಲ್ಸ ಇತ್ರಿ, ಬಂದ ಐದ ನಿಮಿಷ ಬಂದ ಬಿಟ್ನ್ರಿ ಸರ, ಬಂದ ಬಿಟ್ನ್ರಿ. ಐದು ನಿಮಿಷ ಟೈಮ್ ತಗೋರಿ, ಬಂದ ಬಿಟ್ ಬಂದ ಬಿಟ್ ನೋಡ್ರಿ. ಹಾಂ ಬಂದ್ ತಗೋರಿ. ಇದ್ದ ಸೀದಾ ನಾಳೆ ಅಲ್ಲ ಇವ್ರು ಎಲ್ಲಿ ಹೋದ್ರು ಅವ್ರ? ಅಲ್ಲ ಏ ಏನ್ ಮಕ್ಳು ಅದಾರು, ನಾನ ಫೋರ್ ಟ್ವೆಂಟಿ ಅಂದ್ರಿ ಇವ್ರು ನನಕ್ಕಿಂತ ಫೋರ್ ಟ್ವೆಂಟಿ ಮಕ್ಳು ಅದಾರ. ಅಲ್ಲ ಸಿಗ್ಲಿ ಇವ್ರು ನಾಳೆಗೆ, ನನಗೂ ಟೈಮ್ ಆಗೈತಿ. ಪ್ರಿನ್ಸಿಪಾಲ್ ಒಂದು ಸರ್ ಫೋನ್ ಹಚ್ಚಾತ್ರ, ಇವ್ರನ್ನ ಮತ್ತೊಂದು ಕೈ ನೋಡ್ಕೊಂತಾನೆ ಇವ್ರನ್ನ. ಬರ್ರಿ, ಇವ್ರ ಮಕ್ಳು ಮಾತ್ರ ಬಿಡಂಗಿಲ್ಲ ಇವ್ರನ್ನ, ನನಗ ಆಟ ಆಡ್ಸಕತ್ತಾರ ಇವ್ರು. ಅವ್ರ ವಿಡಿಯೋವನ್ನು ಮುಂದಿನ ಭಾಗದಲ್ಲಿ ಹಾಕುತ್ತೇವೆ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
Let's go.